ನಾವು ನಿಮ್ಮ ವಿರುದ್ಧ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೀವಿ ಅಂತ ನಾವು ಕರೆ ಕೊಟ್ಟಿದ್ವಿ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಎಲ್ಲ ಸಂಘಟಕರು ಕೂಡ ಒಂದು ಸಂಘಟನಾತ್ಮಕವಾಗಿ ಒಂದು ಅದನ್ನು ರೂಪುರೇಷೆಯನ್ನು ಮಾಡಿಕೊಂಡಿದ್ವಿ. ಬೇರೆ ಬೇರೆ ಊರುಗಳಿಂದ ನಮ್ಮ ಸಂಘಟನೆಯವರೆಲ್ಲ ಆಗಮಿಸ್ತಾ ಇದ್ದರು. ಆದರೆ ಇವತ್ತು ಇವತ್ತು ಬೆಳಗ್ಗೆ ಬೆಳಗಿನ ಜಾವ ಸಿರುವಂತೆ ಬಳಿ ನಾವೇನಿದ್ವಿ, ನಮ್ಮನ್ನು ಬಂಧಿಸಿ ಕರ್ಕೊಂಡು ಹೋಗಿ ಪೊಲೀಸರು ಅವರು ನಮ್ಮ ಕೆ ಬೇರೆ ಬೇರೆ ಠಾಣೆಯಲ್ಲಿ ನಮ್ಮನ್ನೆಲ್ಲ ಆನಂದಪುರ ಠಾಣೆಯಲ್ಲಿ ನಮ್ಮ ಹಿರಿಯರಾದ ಓಟೂರು ಶಿವಣ್ಣ ಮತ್ತು ಇವರನ್ನೆಲ್ಲ ನಗರ ಈ ನಗರ ಠಾಣೆಯಲ್ಲಿ ಹೀಗೆಲ್ಲ ಇಟ್ಟಿದ್ರು. ಅವರ ಕೊಟ್ಟಿರುವ ಕಾರಣ ಏನಪ್ಪ ಅಂದರೆ, ನಾವು ಮಾಡುತ್ತಿರುವ ಈ ಪ್ರತಿಭಟನೆಯಿಂದ ಇದಕ್ಕೆ ಬಂದಂಥ ಸಮಾವೇಶ ಬಂದ ಕೆಲವರು ನಮ್ಮ ಮೇಲೆ ಹಲ್ಲೆ ಮಾಡುವ ಅಪಾಯ ಇರೋದ್ರಿಂದ ನಮ್ಮ ನಮಗೆ ರಕ್ಷಣೆ ಕೊಡಲಿಕ್ಕಾಗಿ ನಿಮ್ಮನ್ನು ಬಂಧಿಸಿದ್ದೀವಿ ಅಂತ ಅಂತ ಹೇಳಿದರು. ಆದರೆ ನಮ್ಮ ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲದಿಲ್ಲ, ಮುಂದುವರಿಯುತ್ತೆ. ಕೇಂದ್ರ ಕೇಂದ್ರ ಸರ್ಕಾರ ಎಮ್ ಎಸ್ ಪಿ ಮತ್ತು ಸೋಮನಾಥ್ ವರದಿಯನ್ನು ಜಾರಿಗೆ ತರಬೇಕು. ಅದಕ್ಕೂ ಮುಖ್ಯವಾಗಿ ಮೊದಲು ಅವರು ನಮ್ಮ ರೈತ ನಾಯಕ ಅಂತ ದಲ್ಲೇವಾಲ ಅವರ ಅವರ ಜೀವವನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೇವೆ.
ಸ್ನೇಹಿತರೆ, ಇಪ್ಪತ್ತೈದು ದಿವಸ ಆಯ್ತು ಈಗ ನಮ್ಮ ರೈತ ನಾಯಕ ದಲೇವಾಲ ಅವರು ಆಮರಣ ಅಂತ ಉಪವಾಸ ಮಾಡ್ತಿದ್ದಾರೆ. ಕನಿಷ್ಠ ಬೆಂಬಲ ಬೆಲೆನ ಜಾರಿ ಮಾಡಬೇಕು ಕೇಂದ್ರ ಸರ್ಕಾರ, ಸ್ವಾಮಿನಾಥನ್ ವರದಿನ ಜಾರಿ ಮಾಡಬೇಕು ಅನ್ನೋದೇ ಮಹಾ ದೊಡ್ಡ ಬೇಡಿಕೆ ಇಟ್ಕೊಂಡು. ಆದರೆ ಕೃಷಿ ಸಚಿವರು ಮತ್ತು ರೈತ ಹಿತರಕ್ಷಣಾ ಸಚಿವರು ಅಂತೇಳಿ ಏನು ಬೋರ್ಡ್ ಹಾಕೊಂಡಿದ್ದಾರೆ ಕೇಂದ್ರ ಸರ್ಕಾರ, ಕೇಂದ್ರ ಸಚಿವರು ಇವತ್ತು ಬಂದವರು ಅಡಿಕೆ ಸಮ್ಮೇಳನಕ್ಕೆ ಬಂದಿದ್ದಾರೆ. ಅವರಿಗೆ ನಾವು ಇವತ್ತು ಕಪ್ಪು ಬಾವುಟ ಪ್ರದರ್ಶನದಿಂದ ಯಾಕೆ ಸ್ವಾಗತ ಮಾಡಿದ್ವಿ ಅಂತಂದರೆ, ಅವರ ನಮ್ಮ ದಲೇವಾಲ ಅವ್ರನ್ನ ಜೀವ ಉಳಿಸಿ ಐವತ್ತೈದು ದಿವಸ ಆಯಿತು ಪಾಪ ಅವರನ್ನು ಏನು ಈ ಕೇಂದ್ರ ಸರ್ಕಾರ ಆಗಲಿ ಸಚಿವರಾಗಲಿ ಕೇರೆ ಅಂದಿಲ್ಲ ಇವರಿಗೆ. ಆದ್ದರಿಂದ ಅವರು ಅದನ್ನು ಜಾರಿ ಮಾಡ್ಕೊಂಡು ಬರಬೇಕು, ಅವರು ಜೀವ ಉಳಿಸ್ಕೊಂಡು ಬರಬೇಕು. ಅಲ್ಲಿವರೆಗೂ ನಿಮಗೆ ಕಪ್ಪು ಬಾವುಟನೇ ಪ್ರದರ್ಶನ ಮಾಡ್ತೀವಿ ಅಂತೇಳಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಸಂಯುಕ್ತ ಕರ್ನಾಟಕ ಸಂಯುಕ್ತ ಹೋರಾಟ ಕರ್ನಾಟಕ ಸಂಘಟನೆ ಕರೆ ಕೊಟ್ಟಿದೆ. ಆ ಪ್ರಕಾರ ನಾವೆಲ್ಲ ಇವತ್ತು ಪ್ರತಿಭಟನೆ ಮಾಡೋಕ್ಕೆಲ್ಲ ತಯಾರು ಮಾಡ್ಕೊಂಡಿದ್ವಿ. ಆದರೆ ಪೊಲೀಸರು ನಾವು ಇದು ಇರೋ ಜಾಗವನ್ನು ಹುಡುಕೊಂಡು ಬಂದು ನಮ್ಮನ್ನೆಲ್ಲ ಮೊದಲೇ ಅಡ್ವಾನ್ಸ್ ಆಗಿ ಅರೆಸ್ಟ್ ಮಾಡಿದರು.
ಸರ್ ಮುನ್ ಸರ್ ಮುಂದಿನ ದಿನದಲ್ಲಿ ಚಾರ್ವಾಕ ರಾಘವೇಂದ್ರ ಮತ್ತು ನಿಮ್ಮ ನೇತೃತ್ವದಲ್ಲಿ ಯಾವ ಥರದ ಹೋರಾಟ ಮಾಡ್ತೀರಿ?
ಅರೆಸ್ಟ್ ಮಾಡಿದ್ರು. ಹಾಂ, ನೇತೃತ್ವ ಏನಿಲ್ಲ, ಕರ್ನಾಟಕ ಚರ್ಚೆ ಮಾಡಿ ಮಾಡ್ತೀವಿ ಮುಂದೆ.
ಚರ್ಚೆ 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 ಮಾಡಿ ಮಾಡ್ತೀವಿ ನಾವು, ಹೇಳ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಇದೆ, ಅದಕ್ಕೆ ಸಂಯುಕ್ತ ಹೋರಾಟ ವೇದಿಕೆ ಇದೆ, ಎಲ್ಲರೂ ಸೇರಿ ಮಾಡ್ತೀವಿ ನಾವು, ಒಬ್ರಿಬ್ರು ಮಾಡೋಕ್ಕಾಗಲ್ಲ ಅದು.
ಮಾತಾಡಿ ವಸಂತ್.
ಸ್ನೇಹಿತರೆ, ಎರಡು ಸಾವಿರದ ಹದಿಮೂರರಲ್ಲಿ ಇದೇ ಕೇಂದ್ರ ಸರ್ಕಾರ ಅಂದರೆ ಅಧಿಕಾರಕ್ಕೆ ಬರುವ ಮೊದಲೇ ಇದೇ Modi and team M S P ಜಾರಿ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದವರು ಇವರು. ಎಮ್ ಎಸ್ ಪಿ ಅಂದರೆ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ. ಅಧಿಕಾರಕ್ಕೆ ಬರ್ತಿದ್ದಂಗೆ ಮರ್ತೋದ್ರು. ಮರೆತು ಇವತ್ತು ಹೊತ್ತಾಗಿ ಮೋದಿ ತ್ರೀ ಜೀರೋ ಅಧಿಕಾರಕ್ಕೆ ಬಂದಿದೆ ಇವತ್ತು. ಇನ್ನೂ ಅವರು ಜಾರಿ ಮಾಡೋದಲ್ಲ. ಆ ಒಂದು ಬೇಡಿಕೆಗಾಗಿ, ಒತ್ತಾಯಕ್ಕಾಗಿ ಸುಮಾರು ಏಳ್ನೂರ ಐವತ್ತು ಜನ ಸತ್ತೋದ್ರು ರೈತರು. ಈಗ ರೈತ ನಾಯಕ ದಲ್ಲೇವಾಲ ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಅವರ ಹೋರಾಟ ಅವರ ಅಮರಣ ಅಂತ ಜೀವ ಇರಲವರೆಗೂ ಹೋರಾಟ ಮಾಡ್ತಾರೆ. ಅದೇ ರೀತಿ ಅವರೊಂದಿಗೆ ಅನೇಕ ರೈತರು ಈ ದೇಶದ ರೈತರಿಗಾಗಿ ಆತ್ಮ ಆತ್ಮಾರ್ಪಣೆ ಮಾಡಿಕೊಳ್ಳಿಕ್ಕೆ ರೆಡಿಯಾಗಿದ್ದಾರೆ ಅನ್ನೋ ವಿಚಾರವನ್ನು ಹೇಳ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆ ಜೊತೆಗೆ ಇನ್ನು ಮುಂದೆ ಇವತ್ತು ಶಿವರಾಜ್ ಸಿಂಗ್ ಚೌಹಾಣ್ಗೆ ನಾವು ಏನು ಪ್ರತಿಭಟನೆ ಮಾಡಿದೀವೋ ಇದೇ ರೀತಿ ದೇಶಾದ್ಯಂತ ಕೇಂದ್ರದ ಎಲ್ಲ ಸಚಿವರಿಗೂ ಎಲ್ಲ ಕಾರ್ಯಕ್ರಮಗಳು ಕಟ್ ಕಪ್ಪು ಬಾವುಟದ ಒಂದು ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿ ಈ ಮಟ್ಟದಲ್ಲಿ ಘಂಟಾಘೋಷವಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ, ಸಂಯುಕ್ತ ಹೋರಾಟ ಕರ್ನಾಟಕ, ಸಂಯುಕ್ತ ಕಿಸಾನ್ ಮೋರ್ಚಾ ಇಂಡಿಯಾ ಎಲ್ಲ ಸೇರಿ ಮಾಡ್ತೀವಿ ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶಿವಣ್ಣ ಅವರೇ.